ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅತಿ ಹೆಚ್ಚು ಅವಧಿ ದಾಖಲೆ ಬರೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಕರ್ನಾಟಕ ಚರಿತ್ರೆಯಲ್ಲಿ ಮೊಟ್ಟ ಮೊದಲಿಗೆ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ದಾಖಲೆ ಮಾಡಿದ ಹಿಂದುಳಿದ ವರ್ಗದ ನಾಯಕ, ಭಾಗ್ಯಗಳ ಸರದಾರ, ನೇರ ನುಡಿ, ದಿಟ್ಟ ವ್ಯಕ್ತಿತ್ವ ಹೊಂದಿದ ಶ್ರೀ ಸಿದ್ದರಾಮಯ್ಯ ಅವರ ದಾಖಲೆ ಪ್ರಯುಕ್ತ ಇಂದು ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಹಾರ ಹಾಕಿ ಗೌರವ ಅರ್ಪಿಸಿ ನಂತರ ಅಭಿನಂದನ್ ಸ್ಫೂರ್ತಿಧಾಮ ಅನಾಥ ವಿಕಲಚೇತನ ಹಾಗೂ ಬಡ ಮಕ್ಕಳ ಆಶ್ರಮದಲ್ಲಿ ನೋಟ್ಬುಕ್, ಆಹಾರ ಕಿಟ್, ಹಣ್ಣುಗಳನ್ನ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೂ ಸಾರ್ವಜನಿಕರಿಗೂ ಸಿಹಿ ತಿನ್ನಿಸಿ ಸಂಭ್ರಮಾಚರಣೆ ಮಾಡಲಾಯಿತು. ನಂತರ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿ ಅಧಿಕಾರ ಹೊಂದಿ ಕರ್ನಾಟಕ ಐತಿಹಾಸಿಕ ಚರಿತ್ರೆಯಲ್ಲಿ ದಾಖಲೆ ಬರೆದ ಶ್ರೀ ಸಿದ್ದರಾಮಯ್ಯರವರನ್ನ ಕುರಿತು ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಳಪ್ಪ ಪೂಜಾರಿ, ಬಿ ಕರಿಯಪ್ಪ ಹಾಲಪುರ, ಮಲ್ಲನಗೌಡ ಸುಂಕನೂರು, ಕರಿಯಪ್ಪ ತಾಲೂಕು ಪಂಚಾಯಿತಿ ಕೆಡಿಪಿ ಸದಸ್ಯರು, ಹನುಮೇಶ್ ಬಾಗೋಡಿ, ಮಾಳಿಂಗರಾಯ ಕಡಬೂರು, ನಾಗಭೂಷಣ ಅಧ್ಯಕ್ಷರು ಪ್ರಾಥಮಿಕ ಸಹಕಾರಿ ಸಂಘ ಮಸ್ಕಿ, ಮಲ್ಲಯ್ಯ ಮಸ್ಕಿ, ಬಸವರಾಜ್ ಕಡಬೂರು, ಮಲ್ಲಪ್ಪ ಬಾರ್ಕೇರ, ಮಾನಯ್ಯ ಅಂಕಸದೊಡ್ಡಿ, ಗುಡದಪ್ಪ ಕಡಬೂರು, ಅಯ್ಯಾಳಿ ಕ್ಯಾತ್ನಟ್ಟಿ, ದುರ್ಗೇಶ್ ಹೂವಿನಬಾಯಿ, ಲಕ್ಷ್ಮೀಪತಿ ದೊಣ್ಣಮರಡಿ, ಮಲ್ಲಯ್ಯ ನೀಲಗಲ್, ಬಸವರಾಜ್ ಹಿಟ್ನಾಳ್, ದುರ್ಗಪ್ಪ ಬಸಾಪುರ, ಗದ್ಯಪ್ಪ ಸಂತೆಕಲ್ಲೂರು, ಬಸವರಾಜ್ ಗೂಗ್ಲಿ ಹಾಗೂ ಇತರರು ಇದ್ದರು.
ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ವಂದೇ ವಂದೇ
ಮಾತರಂ, ಮಾತರಂ.
ಸಿದ್ದರಾಮಯ್ಯನವರಿಗೆ,
ಜಯವಾಗಲಿ.
ಸಿದ್ದರಾಮಯ್ಯನವರಿಗೆ.
ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತ ನೂರಾರು ಕಾಲ ಸುಖ ಬಾಳಿರಿ.
ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ.
ಸಿದ್ದರಾಮಯ್ಯ ಸರ್ ಅವರ ಬಜೆಟ್ ಮಂಡನೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಮಾಡಿದಂಥ ವ್ಯಕ್ತಿ ಮತ್ತು ಇವತ್ತು ದೇವರಾಜ್ ಅರಸ್ ಅವರ ದಾಖಲೆಯನ್ನು ಮುರಿದು ಹಿಂದುಳಿದ ವರ್ಗ, ಎಲ್ಲ ಶೋಷಿತ ವರ್ಗಗಳು ಹಸಿವಿನಿಂದ ಮುಕ್ತವಾಗಬೇಕಂತೇಳಿ ಕೆಲವೊಂದು ಯೋಜನೆಗಳನ್ನು ತಂದಂಥ ಧೀಮಂತ ನಾಯಕ ಸಿದ್ದರಾಮಯ್ಯ ಸರ್ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ ಮತ್ತು ರಾಜಕೀಯವಾಗಿ ಇನ್ನೂ ಉನ್ನತ ಹುದ್ದೆ ಕೊಡಲೆಂದು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಸಂತೋಷ ವಿಷಯ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಏನು ಆಡಳಿತವನ್ನು ಮಾಡಿದ ಅವಧಿ 7 ವರ್ಷ 240 ದಿನಕ್ಕೆ ಇವತ್ತು ಹೆಜ್ಜೆ ನೀಡ್ತಾ ಇದ್ದಾರೆ. ಇವತ್ತು ಏನು 7 ವರ್ಷ 2 ತಿಂಗಳು 239 ದಿನವನ್ನು ಏನು ಹಿಂದುಳಿದ ವರ್ಗದ ಅವಾಗಿನ ದಿನಮಾನದಲ್ಲಿ ದೇವರಾಜ್ ಅರಸ್ ಅವರ ಈ ರಾಜ್ಯದಲ್ಲಿ ಏಕೈಕ ಅವಾಗಿನ ಮುಖ್ಯಮಂತ್ರಿಯಾಗಿ ಪೂರ್ಣಗೊಳಿಸಿದರು. ಆ ಒಂದು ದಾಖಲೆಯನ್ನು ಇಂದಿನ ದಿನಮಾನದಾಗ ಏನು ಬಡವರ ಬಂಧು, ದೀನ ದಲಿತರ ನಾಯಕರಾಗಿರುವಂಥ ಹಾಗೂ ಹಸಿವಿನಿಂದ ಬಳಲುತ್ತಂಥ ಎಲ್ಲ ಬಡವರಿಗೂ ಕೂಡ ನಮ್ಮೆಲ್ಲರ ಆಶಯಪೂರ್ವವಾಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಸ್ಥಾನಕ್ಕೆ ನಂಬರ್ 1.
ಒಂದು ನಿಮಿಷ ಮಾತಾಡ್ತೀನಿ.
ಇವತ್ತೇನು 7 ವರ್ಷ 240 ದಿನವನ್ನು ಪೂರ್ಣಗೊಳಿಸಿದಂಥ ಮುಖ್ಯಮಂತ್ರಿ ಇಲ್ಲಿವರೆಗೂ ಯಾರೆಲ್ಲ ಆ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ನಡೆದುಕೊಂಡು ಬಂದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಕಂಡಂತಹ ಹೆಮ್ಮೆಯ ಮುಖ್ಯಮಂತ್ರಿ, ದೀರ್ಘಾವಧಿಯ ಕಾಲ ಮುಖ್ಯಮಂತ್ರಿ ಆಗುವುದರ ಜೊತೆಯಾಗಿ ಒಂದು ಐತಿಹಾಸಿಕ ಒಂದು ದಿನವನ್ನಾಗಿ ಐತಿಹಾಸಿಕ ದಿನ ಅಂದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಬಡವರ ಪಾಲಿನ ಆಶಾಕಿರಣ, ವಿಶೇಷವಾಗಿ ಹಿಂದುಳಿದ ವರ್ಗಗಳು ಬೆಳೆಯಬೇಕು, ಈ ಸಮಾಜದಲ್ಲಿ ಮುಂದುವರಿಬೇಕೆಂಬ ದೃಷ್ಟಿಯಿಂದ, ಅಭಿವೃದ್ಧಿ ಆಗ್ಬೇಕೆಂಬ ದೃಷ್ಟಿಯಿಂದ ದಿಟ್ಟವಾದ ನಿರ್ಧಾರಗಳನ್ನ ಹಿಂದುಳಿದ ಸಮಾಜಕ್ಕೆ ತೆಗೆದುಕೊಂಡಿದ್ದ ಒಂದು ಕೀರ್ತಿ ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ಲಿಸುತ್ತೆ. ಹಾಗಾಗಿ ಇವತ್ತ ಅವರ ಒಂದು ಮುಖ್ಯಮಂತ್ರಿ ಅವಧಿಯಲ್ಲಿ ಅತಿ ಹೆಚ್ಚು ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿದಂತಹ ವ್ಯಕ್ತಿ ಕೂಡ ಅವರೇ ಮತ್ತು ದೀರ್ಘಾವಧಿಯ ಮುಖ್ಯಮಂತ್ರಿ ಕೂಡ ಅವರೇ ಅಂದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಅದಕ್ಕಾಗಿ ಹಿಂದುಳಿದ ವರ್ಗದವರು ಎಲ್ಲರೂ ಬಂದು ನಮ್ಮ ಅಭಿನಂದನಾ ಸ್ಫೂರ್ತಿಧಾಮದ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮತ್ತು ಶೈಕ್ಷಣಿಕ ಮೂಲಭೂತ ಸೌಕರ್ಯಗಳು ಹಾಗೂ ಆಹಾರ ಸಾಮಗ್ರಿಗಳನ್ನು ನೀಡಿರ್ತಾರೆ. ಅಭಿನಂದನಾ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಚಪ್ಪಾಳೆ ತಟ್ಟದ ಮೂಲಕ ಕೃತಜ್ಞತೆ ಅರ್ಪಿಸ್ತೇನೆ.
Audio Jungle. Audio Jungle.